ದಯಮಾಡಿಸೆ ಲಕುಮಿ ತಡ ಮಾಡದೆ, ದಯಮಾಡಿಸೆ ಲಕುಮಿ ತಡ ಮಾಡದೆ, ಬಡವನ ಮನೆಗೊಮ್ಮೆ ಬರಬಾರದೆ, ಈ ಬಡವನ ಮನೆಗೊಮ್ಮೆ ಬರಬಾರದೆ. ದಯಮಾಡಿಸೆ ಲಕುಮಿ ತಡ ಮಾಡದೆ, ಬಡವನ ಮನೆಗೊಮ್ಮೆ ಬರಬಾರದೆ, ಈ ಬಡವನ ಮನೆಗೊಮ್ಮೆ ಬರಬಾರದೆ. ತುಂಬಿ ತುಳುಕಿದೆ ಕಡಲು ಎಲ್ಲೆಲ್ಲೂ ನೀರೇ, ಆದರೂ ನದಿ ಪಯಣ ಕಡಲನ್ನು ಸೇರೆ. ಸಿರಿತನ ಇರೋ ಕಡೆಗೆ ಧನ ಭಾಗ್ಯದಾರೆ, ಬಡವನ ಬಳಿಗಿನ್ನು ಬರದೆನ್ನುತ್ತಾರೆ. ಇಂಥ ನಿಯಮವ ಮುರಿದು ನೀ ಬೇಗ ಬಾರೆ, ದಿನದಲಿತರಿಗಾಗು ನೀ ದಿವ್ಯ ತಾರೆ. ನಿನ್ನಿಲ್ದ ದಾರಿದ್ರ್ಯ ಕಳಿಬೇಕು ತಾಯೇ, ನಿನ್ನಿಲ್ದ ದಾರಿದ್ರ್ಯ ಕಳಿಬೇಕು ತಾಯೇ. ದಯಮಾಡಿಸೆ ಲಕುಮಿ ತಡ ಮಾಡದೆ, ಬಡವನ ಮನೆಗೊಮ್ಮೆ ಬರಬಾರದೆ, ಈ ಬಡವನ ಮನೆಗೊಮ್ಮೆ ಬರಬಾರದೆ. ಕತ್ತಲನ್ನು ಕರಗಿಸಲು ಬೆಳಕಾಗೋ ಹಾಗೆ, ಶುಕ್ಲ ಪಕ್ಷದಿ ಚಂದ್ರ ಮೈದುಂಬೋ ಹಾಗೆ, ಬಿಸಿಲಲ್ಲಿ ಒಮ್ಮೊಮ್ಮೆ ತಂಗಾಳಿ ಹಾಗೆ, ತೊಲಗಿಸು ಈ ಜನರ ಬರಿಗೈಯ ಬೇಗೆ. ದುರ್ಜನರ ಬಳಿ ನೀನು ಇರಬೇಡ ಜೋಕೆ. ಆ ದುರ್ಜನರ ಬಳಿ ನೀನು ಇರಬೇಡ ಜೋಕೆ, ಸಜ್ಜನರ ಜೊತೆ ಇರಲು ನೆಮ್ಮದಿಯು ಜಗಕ್ಕೆ. ನೀ ಬಂದು ಬರಿಬೇಕು ಸೌಭಾಗ್ಯ ರೇಖೆ, ನೀ ಬಂದು ಬರಿಬೇಕು ಸೌಭಾಗ್ಯ ರೇಖೆ. ದಯಮಾಡಿಸೆ ಲಕುಮಿ ತಡ ಮಾಡದೆ, ಬಡವನ ಮನೆಗೊಮ್ಮೆ ಬರಬಾರದೆ, ಈ ಬಡವನ ಮನೆಗೊಮ್ಮೆ ಬರಬಾರದೆ. ದಯಮಾಡಿಸೆ ಲಕುಮಿ ತಡ ಮಾಡದೆ, ಬಡವನ ಮನೆಗೊಮ್ಮೆ ಬರಬಾರದೆ, ಈ ಬಡವನ ಮನೆಗೊಮ್ಮೆ ಬರಬಾರದೆ. ದಯಮಾಡಿಸೆ ಲಕುಮಿ ತಡ ಮಾಡದೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾಯಿ ಶ್ರೀ ಮಹಾಲಕ್ಷ್ಮಿ ಸಮಸ್ತ ಜನತೆಗೆ ಸನ್ಮಂಗಲವನ್ನುಂಟು ಮಾಡಲೆಂದು ಬಯಸುತ್ತಾ, ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವ ದಯಮಾಡಿಸೇ ಲಕುಮಿ ತಡಮಾಡದೆ ಎನ್ನುವಂತಹ ಗೀತೆಗೆ ದನಿಯಾಗಿದ್ದೇನೆ. ದಯವಿಟ್ಟು ಕೇಳಿ, ಹರಸಿ, ಹಾರೈಸಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.